ಆ ಥರ ಪಾರ್ಟಿ ವೇರ್ ಸೂಟ್ಸ್ಗಳು ಮತ್ತು ಡಿಸೈನರ್ ಪ್ರೀಮಿಯಂ ಫ್ಯಾಬ್ರಿಕಲ್ಲಿ ಆರ್ಟಿಕಲ್ಗಳು ರೇಂಜ್ ಏನು ಸ್ಟಾರ್ಟ್ ಆಗುತ್ತೆ ಗೊತ್ತಾ? ಓನ್ಲಿ ಫಾರ್ ಸೆವೆನ್ ಡಬಲ್ ನೈನ್ದು ಆರ್ಟಿಕಲ್ ಈ ಸಲ ನಾನು ವೀಡಿಯೋಲಿ ತೋರಿಸ್ತಾ ಇದ್ದೀನಿ. ಮತ್ತು ಅವ್ರಿಗೋಸ್ಕರ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆ ಥರ ಕಟ್ ವರ್ಕಲ್ಲಿ ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ. ಫುಲ್ ಪೈಪಿಂಗ್ದು ಕೆಲಸ, ಬಟನ್ ಕಾನ್ಸೆಪ್ಟ್, ಕೆಳಗಡೆ ಪೂರ್ತಿ ಕಟ್ ವರ್ಕ್ದು ಡಿಸೈನ್, ಎಲ್ಲ ಕಾನ್ಸೆಪ್ಟ್ ಒಂದೇ ರೇಟ್ದು ಆರ್ಟಿಕಲ್. ಕೆಳಗಡೆ ಮೇಲೆಯಿಂದ ನೋಡ್ತಾ ಇದ್ದೀರಾ hand work touch up only for hand ವರ್ಕಲ್ಲಿ. ಕೆಳಗಡೆ ಪ್ಯೂರ್ ಬೇಸ್ ಮೇಲೆ ಸರಾರ ಮತ್ತು ದುಪಟ್ಟ ಕೂಡ ಅಲ್ಲಿ ನೀವು ನೋಡ್ತೀರಾ ಅಂದರೆ ದುಪಟ್ಟ ಅಲ್ಲಿನ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆರ್ಟಿಕಲ್ಗಳು ಇದ್ದಾವೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private Limited ಅಂತ. ಆ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಪೂರ್ತಿ ವಾಚ್ ಮಾಡಿ. ಯಾಕೆ ಆ ವಿಡಿಯೋಲಿ ಒಂದು ಆಫರ್ ಬಿಡ್ತಾ ಇದ್ದೀನಿ. ಮುಂಚೆನೇ ರೆಗ್ಯುಲರ್ ನಾನು ಹಿಂದ್ಗಡೆ ಎಲ್ಲ ಆರ್ಟಿಕಲ್ಗಳು ತೋರಿಸ್ತೀನಿ, ಬಟ್ ಈ ಸಲ ಆ ಥರ ಪಾರ್ಟಿ ವೇರ್ ಸೂಟ್ಸ್ಗಳು ಮತ್ತು ಡಿಸೈನರ್ ಪ್ರೀಮಿಯಂ ಫ್ಯಾಬ್ರಿಕಲ್ಲಿ ಆರ್ಟಿಕಲ್ಗಳು ರೇಂಜ್ ಏನು ಸ್ಟಾರ್ಟ್ ಆಗುತ್ತೆ ಗೊತ್ತಾ? ಓನ್ಲಿ ಫಾರ್ ಸೆವೆನ್ ಡಬಲ್ ನೈನ್ದು ಆರ್ಟಿಕಲ್ ಈ ಸಲ ನಾನು ವೀಡಿಯೋಲಿ ತೋರಿಸ್ತಾ ಇದ್ದೀನಿ. ಮತ್ತು ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, unique unique concept, unique unique design ಆ ರೇಂಜಲ್ಲಿ ನಿಮಗೆ ಸಿಗ್ಬಿಟ್ರೆ ಏನು ಐಟಮ್ ಇರುತ್ತೆ? ಓನ್ಲಿ ಫಾರ್ ಹ್ಯಾಂಡ್ ವರ್ಕ್ ಟಚಬಲ್ಲಿ ಆ ಥರ ಪ್ಯಾಟರ್ನ್, ಆ ಥರ pure mul cotton designer concept ನಿಮಗೆ ಸೆವೆನ್ ಡಬಲ್ ನೈನಲ್ಲಿ ಸಿಗ್ದಿರೆ ಅದೇ ಹೇಳ್ತಾ ಇದ್ದೀನಿ ನಾನು, ಅದೇ ರೇಟಲ್ಲಿ ಕೊಡ್ತೀನಿ. ಯಾಕೆ ಆಫರ್ ರೇಟಲ್ಲಿ ಆರ್ಟಿಕಲ್ಗಳು ಮಿನಿಮಮ್ ಕಾನ್ಸೆಪ್ಟ್ ಶಾರ್ಟ್ಲಿ ಐಟಮ್ ಬರುತ್ತೆ. ಬಟ್ ಆ ವಿಡಿಯೋ ನಿಮಗೋಸ್ಕರ ಇದ್ದಾವೆ. ಯಾರು ರೆಗ್ಯುಲರ್ ವೀಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೋಸ್ಕರ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆ ಥರ ಕಟ್ ವರ್ಕಲ್ಲಿ ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ. ಫುಲ್ ಪೈಪಿಂಗ್ದು ಕೆಲಸ, ಬಟನ್ ಕಾನ್ಸೆಪ್ಟ್, ಕೆಳಗಡೆ ಪೂರ್ತಿ ಕಟ್ ವರ್ಕ್ದು ಡಿಸೈನ್, ಆ ಥರ ರೇಂಜ್ ನಿಮಗೆ ಸೆವೆನ್ ಡಬಲ್ ನೈನಲ್ಲಿ ಸಿಗ್ದರೆ only for cut work designer pattern ನಿಮಗೆ new new concept, new new design hand work ಆರ್ಟಿಕಲ್ಗಳದು heavy ಡಿಮಾಂಡಿಂದ ನಡೀತಾ ಇದೆ. ನಿಮಗೆ ಶರಾರ ಗರಾರ ಏನು ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಎಲ್ಲ ಕಾನ್ಸೆಪ್ಟ್ ಒಂದೇ ರೇಟ್ದು ಆರ್ಟಿಕಲ್. ಕೆಳಗಡೆ ಮೇಲೆಯಿಂದ ನೋಡ್ತಾ ಇದ್ದೀರಾ hand work touch up only for hand ವರ್ಕಲ್ಲಿ. ಕೆಳಗಡೆ ಪ್ಯೂರ್ ಬೇಸ್ ಮೇಲೆ ಶರಾರ ಮತ್ತು ದುಪಟ್ಟ ಕೂಡ ಅಲ್ಲಿ ನೀವು ನೋಡ್ತೀರಾ ಅಂದರೆ ದುಪಟ್ಟ ಅಲ್ಲಿನ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆರ್ಟಿಕಲ್ಗಳು ಇದ್ದಾವೆ. ಆ ಥರ ಕಾನ್ಸೆಪ್ಟ್ ನಾನು ಬರೀ ಸೆವೆನ್ ಡಬಲ್ ನೈನ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ. ಮತ್ತು new new concept, new new ಡಿಸೈನ್ಸ್ಗಳು ನಮ್ಮ ಹತ್ರ ರೆಗ್ಯುಲರ್ ಬರ್ತಾ ಇರುತ್ತೆ. ಬಟ್ ಇವತ್ತೇ ಆಫರ್ ಆರ್ಟಿಕಲಲ್ಲಿ new concept, new designer pattern ಏನು ಬಂದುಬಿಟ್ಟಿದೆ ಅದೇ ಆರ್ಟಿಕಲ್ಗಳು ನಾನು ತೊಗೊಂಡು ಬಂದಿದ್ದೀನಿ. ಯಾಕೆ ನ್ಯೂ ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು ರೆಗ್ಯುಲರ್ ಬೇಸಿಸ್ ಮೇಲೆ, ರೆಗ್ಯುಲರ್ ಹೆಲ್ ಸೆಲ್ಲಿಂಗ್ ಬೇಸ್ ಮೇಲೆ ಆರ್ಟಿಕಲ್ ನಿಮಗೆ ಸಿಗುತ್ತೆ. ಅದೇ ಐಟಮ್ ನಾನು ಸಾವಿರದ ಇನ್ನೂರು ಸಾವಿರದ ಮುನ್ನೂರಲ್ಲಿ ಸೇಲ್ ಮಾಡಿರೋದು ಐಟಮ್ ನಿಮಗೆ ಸೆವೆನ್ ಡಬಲ್ ನೈನಲ್ಲಿ ಸಿಕ್ಕಿದ್ರೆ ಹೆಂಗಿರುತ್ತೆ?
ಹೆವಿ ದುಪಟ್ಟ, ಕಟ್ ವರ್ಕಲ್ಲಿ ಪ್ಯಾಟರ್ನ್, ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು, ನ್ಯೂ ವೆರೈಟಿ ಒಂದೇ ಜಾಗ ಒಂದೇ ಹಬ್ಬಲ್ಲಿ ಸಿಗ್ತಾ ಇದೆ ನಿಮಗೆ. ಕಟ್ ವರ್ಕ್ ಡಿಸೈನರ್ ಪ್ಯಾಟರ್ನ್ ಏನು ಕಾನ್ಸೆಪ್ಟಲ್ಲಿ ವೆರೈಟಿ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ ಎಲ್ಲ ಡಿಸೈನ್ಸ್ಗಳು ನಿಮಗೆ ಒಂದೇ ರೇಟಲ್ಲಿ ಒಂದೇ ಕಾನ್ಸೆಪ್ಟಲ್ಲಿ ಸಿಗ್ತಾ ಇದ್ದಾವೆ. ನ್ಯೂ ಕಾನ್ಸೆಪ್ಟ್ ನ್ಯೂ ಡಿಸೈನ್ಸ್ಗಳು ಹೆವಿ ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಕಟ್ ವರ್ಕಲ್ಲಿ only for hand work touch-up concept ನೀವು ನೋಡ್ತಾ ಇದ್ದೀರಾ. ಹ್ಯಾಂಡ್ ವರ್ಕ್ದು ಡಿಸೈನರ್ ಪ್ಯಾಟರ್ನ್ ನಿಮಗೆ ಏನು ಸಿಗ್ತಾ ಇದೆ ಅದೇ ನೀವು ಮಾರ್ಕೆಟಲ್ಲಿ ತಗೊಂಡು ನೀವು ಆರಾಮಾಗಿ ಮುನ್ನೂರಿಂದ ಐನೂರು ರೂಪಾಯಿ ಒಂದು ಪೀಸ್ಗೆ ಲಾಭ ಸಿಗ್ಬಿಡುತ್ತೆ. ಮತ್ತು ನ್ಯೂ ಡಿಸೈನರ್ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿ ನಾನು ರೆಗ್ಯುಲರ್ ಬೇಸ್ ಮೇಲೆ ಸೆಲ್ ಮಾಡ್ತಾಯಿದ್ದೀನಿ. ಬಟ್ ಆ ವಿಡಿಯೋ ತೊಗೊಂಡು ಬರೋಕ್ಕೆ ಒಂದು ಮೋನ್ ಮೆಟಿವ್ ಇರೋದು ನಿಮಗೆ ಸೀಸನ್ ಮುಂಚೆನೇ ಅಜಿತ್ ಜೋನ್ ಆಫರ್ ಕೊಡ್ತಾ ಇದ್ದಾರೆ. ಜನ ಏನು ಸೀಸನ್ ಮುಗ್ದ ಮೇಲೆ ಕೊಡ್ತಾರೆ, but Ajit zone summer season ಬರ್ತಾ ಇದೆ. ಆ ಸಮ್ಮರ್ ಸೀಸನಲ್ಲಿನೇ ನಿಮಗೆ ಪ್ಯೂರ್ ರಿಯೋನ್ ಮಸ್ಲಿನ್ ಮತ್ತು ಆ ಥರ ಆರ್ಟಿಕಲಲ್ಲಿ ಆಫರ್ ಕೊಟ್ಬಿಟ್ಟಿದೆ. ನೀವು ನೋಡ್ತಾ ಇದ್ದೀರಾ ಪ್ಯಾಟರ್ನ್ ನೋಡಿಬಿಡಿ, ಯಾವುದು ಆರ್ಟಿಕಲ್ ನೀವು ತಗೊಳ್ಳಿ ಒಂದೇ ರೇಟ್ ಒಂದೇ ಕಾನ್ಸೆಪ್ಟಲ್ಲಿ ಸೆಲ್ಲಿಂಗ್ ಇದ್ದಾವೆ. ಓನ್ಲಿ ಫೋರ್ ಸೆವೆನ್ ಡಬಲ್ ನೈನಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ರೇಂಜ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದೆ. ಹೆವಿ ಡಿಸೈನರ್ ಪ್ಯಾಟರ್ನ್ ನಿಮಗೆ ಏನೇನು ಪ್ಯಾಟರ್ನಲ್ಲಿ ಏನೇನು ಡಿಸೈನಲ್ಲಿ ಬೇಕಾಗಿದೆ ಓನ್ಲಿ ಫಾರ್ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು. ಕಾನ್ಸೆಪ್ಟ್ ನೋಡಿ, ನ್ಯೂ ಕಾನ್ಸೆಪ್ಟ್ ನ್ಯೂ ಡಿಸೈನ್ಸ್ಗಳು, ವೆರೈಟಿ ವೈಸ್ ಆರ್ಟಿಕಲ್ಗಳು ಮತ್ತು ಡಿಸೈನರ್ ಲುಕ್ಕಲ್ಲಿ ಕಾನ್ಸೆಪ್ಟ್ ಹೆವಿ ಡಿಮಾಂಡಿಂದ ಸೆಲ್ಲಿಂಗ್ ಇದ್ದಾವೆ. ನ್ಯೂ ಪ್ಯಾಟರ್ನ್ ನ್ಯೂ ಡಿಸೈನ್ಸ್ಗಳು ರೆಗ್ಯುಲರ್ ಬರ್ತಾನೆ ಇರುತ್ತೆ. New new pattern new new concept wise ಆರ್ಟಿಕಲ್ಗಳು, ಇನ್ನೂ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ ಸಿಗತ್ತೆ. ಕಾನ್ಸೆಪ್ಟ್ ನೋಡಿ, ಕಾಂಟ್ರಾಸ್ಟ್ ಬೇಸಲ್ಲಿ ಪೇಚ್ ನೋಡಿ, ಪೂರ್ತಿ ಪೇಚ್ ವರ್ಕ್ದು ಕಾನ್ಸೆಪ್ಟ್ ಇರೋದು, ಚಿನೋನ್ದು ಕಾನ್ಸೆಪ್ಟ್, ಕಾಂಟ್ರಾಸ್ಟಲ್ಲಿ ದುಪಟ್ಟ ಮತ್ತು ಬಾಟಮಲ್ಲಿ ಕಾಂಟ್ರಾಸ್ಟ್ ಕಾನ್ಸೆಪ್ಟ್ ಮತ್ತು ದುಪಟ್ಟ ನೋಡಿದ್ರೆ ಒರಿಜಿನಲ್ ಮಿರರ್ ವರ್ಕ್ ಕಾನ್ಸೆಪ್ಟಲ್ಲಿ ನಿಮಗೆ ಸಿಗ್ತಾ ಇದೆ. ಆ ಥರ ಪ್ಯಾಟರ್ನ್ ಆ ಥರ ಡಿಸೈನ್ ನಿಮಗೆ ಪರ್ಚೇಸಿಂಗ್ ಇದ್ದಾವೆ, ಏನು ಕಾನ್ಸೆಪ್ಟಲ್ಲಿ ಇದ್ದಾವೆ. ಲಾಸ್ಟಲ್ಲಿ ನಾನು ಅದು ಪೀಸ್ ತೋರಿಸ್ತಾ ಇದ್ದೀನಿ ನಿಮಗೆ. ಸೇಮ್ ಕಾನ್ಸೆಪ್ಟ್ ಡಮಿಯಲ್ಲಿ ಏನು ವೇರ್ ಮಾಡಿದ್ದಾರೆ ಅದೇ ಕಾನ್ಸೆಪ್ಟಲ್ಲಿ ಅದೇ ಪ್ಯಾಟರ್ನಲ್ಲಿ ನಿಮಗೆ ಸೇಮ್ ಡಿಸೈನ್ಸ್ಗಳು ನಾನು ವೇರ್ ವೇರಿಂಗ್ ಆದಮೇಲೆ ಏನು ಗೆಟಪ್ ಬರುತ್ತೆ, ಏನು ಕಾನ್ಸೆಪ್ಟ್ ಇರುತ್ತೆ, ಅದೇ ಪ್ಯಾಟರ್ನ್ ಅದೇ ಡಿಸೈನ್ ನಿಮಗೆ ಸೆಲ್ಲಿಂಗಲ್ಲಿ ಕೊಡ್ತಾ ಇದ್ದೀನಿ. ವೆರೈಟಿ ಮತ್ತು ಪ್ಯಾಟರ್ನ್ ನೋಡ್ತಾ ಇದ್ದೀರಾ, ಆ ಥರ ಡಿಸೈನ್ ಆ ಥರ ಕಾನ್ಸೆಪ್ಟ್ ನಿಮಗೆ ಹೆವಿ ರೇಂಜಿಂದ ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ. Only for pure chinon base ಮೇಲೆ ಆರ್ಟಿಕಲ್ಗಳು, ನ್ಯೂ ಡಿಸೈನ್ ನ್ಯೂ ಪೇಚ್ ವರ್ಕಲ್ಲಿ ಆರ್ಟಿಕಲ್ಗಳು ಮತ್ತು ಪೂರ್ತಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಕಟ್ ವರ್ಕಲ್ಲಿ ಸ್ಲೀವ್ಸ್ ಅದೇ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಸಾವಿರದ ಐನೂರು ಸಾವಿರದ ಆರುನೂರಲ್ಲಿ ಆರಾಮಾಗಿ ಸೇಲ್ ಮಾಡ್ಬೋದು ನೀವು. ಆ ಥರ ವೀಡಿಯೋ ಆ ಥರ ಕಾನ್ಸೆಪ್ಟ್ಗಳು ಬೇಕಾಗಿದೆ ಅಜಿತ್ ಜೋನ್ ಸೂರತ್ಗೆ ಬರ್ಬೋದು. ಮತ್ತು ನ್ಯೂ ಡಿಸೈನ್ ನ್ಯೂ ವೆರೈಟಿಗೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.